काबे की रौनक, काबे का मंजर, अल्लाहु अकबर, अल्लाहु अकबर।
ಆತ್ಮೀಯ ಬಂಧುಗಳೇ, ಸೌದಿ ಅರೇಬಿಯಾದ ಸುಂದರ ಮರುಭೂಮಿಯ ತಂಪಾದ ಗಾಳಿಯಲ್ಲಿ ತಾಯ್ನಾಡಿನ ಏಕತೆಯನ್ನ, ಪ್ರೀತಿಯನ್ನ ಪಸರಿಸಲು ಸೇರುವ ಹಲವಾರು ಸಮಾಜಮುಖಿ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜೀವಕಾರುಣ್ಯ ಚಟುವಟಿಕಾ ರಂಗದಲ್ಲಿ ಸಕ್ರಿಯವಾಗಿರುವ, ನೊಂದ ಮನಸ್ಸುಗಳ ಕಣ್ಣೀರೊರೆಸಲು ಮುಂಚೂಣಿಯಲ್ಲಿ ನಿಲ್ಲುವ ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ಕಾರ್ಯಾಚರಿಸುವ ಖಿದ್ಮಾ ಫೌಂಡೇಶನ್, ಖಿದ್ಮಾ ಫೌಂಡೇಶನ್ ಇದರ ವತಿಯಿಂದ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಕುಂದಾಪುರ ಮತ್ತು ಬೈಂದೂರು ತಾಲೂಕಿನ ಸೌದಿ ಅರೇಬಿಯಾದ ಅನಿವಾಸಿಗಳಿಗಾಗಿ ಆಯೋಜಿಸಲಾಗಿರುವ ಈ ವಿಶೇಷ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಇದೇ ಬರುವ ಫೆಬ್ರವರಿ ತಿಂಗಳ 13ನೇ ತಾರೀಕು ಮಧ್ಯಾಹ್ನ 1 ಗಂಟೆಯಿಂದ ಅಲ್ ಸಫಾ ರೆಸಾರ್ಟ್, ಇಸ್ತಿರಾ ಎಕ್ಸಿಟ್ 18, ಸೌದಿ ಅರೇಬಿಯಾ ರಿಯಾದ್ನಲ್ಲಿ ನಡೆಯಲಿಕ್ಕಿದೆ. ಪ್ರಸ್ತುತ ಕಾರ್ಯಕ್ರಮಕ್ಕೆ ತಮಗಿದು ಹೃದಯ ತುಂಬಿದ ಸ್ವಾಗತ, ಸವಿನಯ ಆಮಂತ್ರಣ.
हैरत से खुद को कभी देखता हूँ और देखता
ಬಡವರಿಗೆ ಮನೆಯ ನಿರ್ಮಾಣ, ಹಲವಾರು ವೈದ್ಯಕೀಯ ಸೇವೆಗಳು, ಶೈಕ್ಷಣಿಕವಾಗಿ ಸಹಾಯಧನ, ಜನಜಾಗೃತಿ ಕಾರ್ಯಕ್ರಮಗಳು, ತುರ್ತು ಪರಿಹಾರ ಕಾರ್ಯಗಳು, ಹೀಗೆ ಬಡತನದಲ್ಲಿರುವವರಿಗೆ ನೆಮ್ಮದಿಯ ಬದುಕು ಕಟ್ಟಿಕೊಡುವುದರಿಂದ ಹಿಡಿದು ಚಿಕಿತ್ಸೆಗೆ ಹಣ ಇಲ್ಲದೆ ಬಡ ರೋಗಿಗಳಿಗೆ ಸಹಾಯಧನವನ್ನು ನೀಡುತ್ತಿರುವ, ಹೀಗೆ ಅರ್ಹರಿಗೆ ಎಲ್ಲಾ ವಿಷಯದಲ್ಲೂ ಸಹಾಯವನ್ನ ಮಾಡುತ್ತಾ ಬಡವರ ಬಾಳಿನಲ್ಲಿ ಹೊಸ ಬೆಳಕನ್ನು ಮೂಡಿಸುತ್ತಿರುವ ಖಿದ್ಮಾ ಫೌಂಡೇಶನ್, ಖಿದ್ಮಾ ಫೌಂಡೇಶನ್ ರಿಯಾದ್ ಸೌದಿ ಅರೇಬಿಯಾ ಇದರ ವತಿಯಿಂದ ಹಮ್ಮಿಕೊಳ್ಳುವ ಕುಟುಂಬ ಸಮ್ಮಿಲನ ಕಾರ್ಯಕ್ರಮದ ವಿಶೇಷತೆಯಾಗಿ ಕೆಪಿಎಲ್ ಖಿದ್ಮಾ ಪ್ರೀಮಿಯರ್ ಲೀಗ್ ಪಂದ್ಯಾಟ, ಹಗ್ಗಜಗ್ಗಾಟ ಸ್ಪರ್ಧೆ ಹಾಗೂ ಅನೇಕ ಗ್ರಾಮೀಣ ಕ್ರೀಡಾಕೂಟಗಳು. ಅದಲ್ಲದೆ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಹಲವಾರು ಆಕರ್ಷಕ ಬಹುಮಾನಗಳು ಹಾಗೂ ಪ್ರಶಸ್ತಿಗಳನ್ನು ನೀಡಲಾಗುವುದು.
शहरे मोहब्बत जहां मुस्तफ़ा है।
ಕುಂದಾಪುರ ಮತ್ತು ಬೈಂದೂರು ತಾಲೂಕಿನ ಬಡ ಹಾಗೂ ನಿರ್ಗತಿಕ ಸಮುದಾಯದ ಆಶಾಕಿರಣವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಒಂದು ಪ್ರತಿಷ್ಠಿತ ಸಾಮಾಜಿಕ ಸಂಸ್ಥೆಯಾಗಿದೆ ಖಿದ್ಮಾ ಫೌಂಡೇಶನ್. ತಮ್ಮೂರಿನ ಜನರ ಕಷ್ಟದಲ್ಲಿ ಭಾಗಿಯಾಗುವ ಖಿದ್ಮಾ ಫೌಂಡೇಶನ್ ಹಲವಾರು ಜೀವಕಾರುಣ್ಯ ಚಟುವಟಿಕಾ ರಂಗದಲ್ಲಿ ಸಕ್ರಿಯವಾಗಿದೆ. ಖಿದ್ಮಾ ಫೌಂಡೇಶನ್ ರಿಯಾದ್ ಸೌದಿ ಅರೇಬಿಯಾ ವತಿಯಿಂದ ಹಮ್ಮಿಕೊಳ್ಳುವ ಕುಟುಂಬ ಸಮ್ಮಿಲನ ಕಾರ್ಯಕ್ರಮಕ್ಕೆ ಭಾಗಿಯಾಗುವುದು ಪ್ರತಿಯೊಬ್ಬ ಕುಂದಾಪುರ ಮತ್ತು ಬೈಂದೂರು ತಾಲೂಕಿನ ಸೌದಿ ಅರೇಬಿಯಾದ ಅನಿವಾಸಿಗಳಿಗೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಇದೇ ಬರುವ ಫೆಬ್ರವರಿ ತಿಂಗಳ 13ನೇ ತಾರೀಕು ಮಧ್ಯಾಹ್ನ 1 ಗಂಟೆಯಿಂದ ಪ್ರಾರಂಭಗೊಂಡು ಮಧ್ಯಾಹ್ನ 1:30 ಗಂಟೆಯಿಂದ 2:30 ಗಂಟೆಯವರೆಗೆ ಭೋಜನ ವ್ಯವಸ್ಥೆ, ಮಧ್ಯಾಹ್ನ 2:45ಕ್ಕೆ ವೇದಿಕೆ ಕಾರ್ಯಕ್ರಮಗಳ ಪ್ರಾರಂಭ, ಎಲ್ಲ ಹೊರಾಂಗಣ ಕ್ರೀಡೆಗಳು ಸಂಜೆ 4 ಗಂಟೆಗೆ ಪ್ರಾರಂಭವಾಗುತ್ತದೆ. ಟೇಟಿಯಾರ್ಡ್ ಕ್ರಿಕೆಟ್, ಹಗ್ಗಜಗ್ಗಾಟ ಮತ್ತು ಮೋಜಿನ ಆಟಗಳು.
जहां।
मुस्तफ़ा है।
ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ. ಖಿದ್ಮಾ ಫೌಂಡೇಶನ್ ರಿಯಾದ್ ಸೌದಿ ಅರೇಬಿಯಾ ಆಯೋಜಿಸುವ ಕುಂದಾಪುರ ಮತ್ತು ಬೈಂದೂರು ತಾಲೂಕಿನ ಸೌದಿ ಅರೇಬಿಯಾದ ಅನಿವಾಸಿಗಳಿಗಾಗಿ ಆಯೋಜಿಸಲಾದ ವಿಶೇಷವಾಗಿರುವ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಫೆಬ್ರವರಿ ತಿಂಗಳ 13ನೇ ತಾರೀಕು ಮಧ್ಯಾಹ್ನ 1 ಗಂಟೆಯಿಂದ ಅಲ್ ಸಫಾ ರೆಸಾರ್ಟ್, ಎಕ್ಸಿಟ್ 18, ರಿಯಾದ್, ಸೌದಿ ಅರೇಬಿಯಾದಲ್ಲಿ ನಡೆಯಲಿಕ್ಕಿದೆ. ಸರ್ವರಿಗೂ ಆತ್ಮೀಯ ಸ್ವಾಗತ, ಪ್ರೀತಿಯ ಆಮಂತ್ರಣ.
आने को जी चाहता है।